ಹಲೋ ವೀಕ್ಷಕರೇ, ಇದು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಅಡ್ವೈಸ್ ಆಗಿರುವುದಿಲ್ಲ. ಇವತ್ತು ನಾವು ಮ್ಯೂಚುವಲ್ ಫಂಡ್ನ ಬಗ್ಗೆ ತಿಳಿಯಲಿದ್ದೇವೆ. ಮ್ಯೂಚುವಲ್ ಫಂಡ್ ಒಂದು ಇನ್ವೆಸ್ಟ್ಮೆಂಟ್ ಸ್ಕೀಮ್. ಇದು ಈಕ್ವಿಟೀಸ್ ಅಥವಾ ಸ್ಟಾಕ್ ಅಥವಾ ಬಾಂಡ್ ಫಂಡ್ಸ್ ಅಥವಾ ಗೋಲ್ಡ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ರಿಟರ್ನನ್ನು ಪಡೆಯುತ್ತಾರೆ. ಹಾಗಾದರೆ ಯಾರು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು? ಬಿಗಿನರ್ಸ್ ಇನ್ ಇನ್ವೆಸ್ಟಿಂಗ್, ಯಾರಿಗೆ ಫಿನಾನ್ಸ್ ಮಾರ್ಕೆಟ್ನ ಬಗ್ಗೆ ಏನೂ ಅರಿವಿರುವುದಿಲ್ಲ ಅಂಥವರು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಅವರು ಮ್ಯೂಚುವಲ್ ಫಂಡ್ ಹೌಸಿಗೆ ಭೇಟಿ ನೀಡಿ ಫಂಡ್ ಮ್ಯಾನೇಜರನ್ನು ಭೇಟಿಯಾಗಿ ತನಗೆ ಬೇಕಾದ ರಿಕ್ವೈರ್ಮೆಂಟ್ ಅಂದರೆ ಅವರು ಎಷ್ಟು ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೆಡಿ ಇದ್ದಾರೆ, ಎಷ್ಟು ಸಮಯದವರೆಗೆ ಮಾಡುತ್ತಾರೆ ಹಾಗೂ ಎಷ್ಟು ರಿಸ್ಕನ್ನು ತಗೊಳ್ಬೋದು ಹಾಗೂ ಅವರಿಗೆ ಎಷ್ಟು ರಿಟರ್ನ್ ಬೇಕು ಅಂತ ಎಸ್ಟಿಮೇಟ್ ಕೊಟ್ಟು ಅದೇ ರೀತಿಯ ಪ್ಲ್ಯಾನನ್ನು ಅವರು ಮ್ಯೂಚುವಲ್ ಫಂಡ್ ಹೌಸಿಂದ ಪಡೆಯಬಹುದು. ಬ್ಯುಸಿ ಪ್ರೊಫೆಷನಲ್ಸ್, ಇವರು ಬಿಸ್ನೆಸ್ ಮ್ಯಾನ್ಸ್ ಆಗಿರುತ್ತಾರೆ ಹಾಗೂ ಹೈಲಿ ಸ್ಕಿಲ್ಡ್ ಪ್ರೊಫೆಷನಲ್ಸ್ ಆಗಿರುತ್ತಾರೆ. ಅವರಿಗೆ ತುಂಬ ಹೈ ಸ್ಯಾಲರಿ ಇರುತ್ತದೆ ಹಾಗೂ ಅವರಿಗೆ ಬಂದ ಸ್ಯಾಲರಿಯಿಂದ ಅವರು ಪ್ಯಾಸಿವ್ ಸೋರ್ಸ್ ಆಫ್ ಇನ್ಕಮನ್ನು ಕ್ರಿಯೇಟ್ ಮಾಡಲು ಬಯಸುತ್ತಾರೆ. ಇಲ್ಲ ಹಾಗೂ ಯಾವುದೇ ಅನಾಲಿಸಿಸ್ ಮಾಡುವಷ್ಟು ಅವರಿಗೆ ಸಮಯವಿರುವುದಿಲ್ಲ. ಅದರಿಂದ ಅವರು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾರೆ ಹಾಗೂ ಒಂದು ರೀತಿಯ ಫಿಕ್ಸ್ಡ್ ರಿಟರ್ನನ್ನು ಗಳಿಸುತ್ತಾರೆ for a long time. Investors looking for diversifications, ಕೆಲವರಿಗೆ ಒಂದೇ ರೀತಿಯ ಇನ್ವೆಸ್ಟ್ಮೆಂಟ್ ಮಾಡಲು ಇಷ್ಟವಿರುವುದಿಲ್ಲ. ಅಂಥವರು ಮ್ಯೂಚುವಲ್ ಫಂಡ್ನಲ್ಲಿ ವಿಧ ವಿಧದ ಇನ್ವೆಸ್ಟ್ಮೆಂಟನ್ನು ಮಾಡುತ್ತಾರೆ. ಫಾರ್ ಎಕ್ಸಾಂಪಲ್, ಅಲ್ಲಿ ಡೆಟ್ ಫಂಡ್ ಅಂತ ಇರ್ತದೆ, ಅದು ಫಿಕ್ಸ್ಡ್ ರಿಟರ್ನ್ ಇರ್ತದೆ ಹಾಗೂ ಲೋವರ್ ರಿಸ್ಕ್ ಇರ್ತದೆ. ಹೈಬ್ರಿಡ್ ಫಂಡ್ ಅಂತ ಇರ್ತದೆ, ಅದು ರಿಸ್ಕ್ ಇರುತ್ತೆ ಹಾಗೂ ನಿಮಗೆ ಮೀಡಿಯಮ್ ರಿಟರ್ನ್ ಅನ್ನು ಕೊಡುತ್ತದೆ. ಹಾಗೂ 100% ಈಕ್ವಿಟಿಯಲ್ಲಿಯೂ ಇನ್ವೆಸ್ಟ್ಮೆಂಟ್ ಇರುತ್ತದೆ. ಕೆಲವೊಮ್ಮೆ ಅದು ಹೈಯರ್ ರಿಟರ್ನ್ಸ್ ಇರುತ್ತದೆ ಹಾಗೂ ಹೈಯರ್ ರಿಸ್ಕ್ ಇರುತ್ತದೆ. Who want to lower risk than stocks, ಕೆಲವರಿಗೆ ಸ್ಟಾಕ್ಸಲ್ಲಿ ಹಾಕಲಿಕ್ಕೆ ಇಷ್ಟವಿರೋದಿಲ್ಲ. ಸೊ ಅದಕ್ಕೆ ಅವರು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುತ್ತಾರೆ. ಯಾಕೆಂದರೆ ಮ್ಯೂಚುವಲ್ ಫಂಡ್ ಒಂದು ಸ್ಟಾಕಲ್ಲಿ ಅಲ್ಲ, ಅದು ಮಿನಿಮಮ್ 20 ಇಂದ 50 ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುತ್ತದೆ ಹಾಗೂ ಆ ರಿಸ್ಕ್ ಕಡಿಮೆ ಆಗುತ್ತಾ ಹೋಗುತ್ತದೆ. Benefits of mutual funds, mutual ಫಂಡ್ಗಿಂದ ಆಗುವ ಲಾಭಗಳೇನು? ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್, ಇದು ಒಂದು ಫಂಡ್ ಹೌಸ್ ಇರುತ್ತದೆ ಹಾಗೂ ಅಲ್ಲಿ ಫಂಡ್ ಮ್ಯಾನೇಜರ್ ಇರ್ತಾರೆ, ಅವರು ಇದನ್ನು ಹ್ಯಾಂಡಲ್ ಮಾಡುತ್ತಾರೆ ಹಾಗೂ ಅವರು ಪ್ರತಿದಿನ ಮಾರ್ಕೆಟನ್ನು ವಾಚ್ ಮಾಡುತ್ತಾ ಇರ್ತಾರೆ. ಅವರಿಗೆ ಅದರ ಆಗು ಹೋಗಿನ ಬಗ್ಗೆ ಗೊತ್ತಿರುತ್ತದೆ ಹಾಗೂ ಅವರಿಗೆ ಅದರ ಮಾರ್ಕೆಟ್ ಟ್ರೆಂಡ್ನ ಬಗ್ಗೆ ಗೊತ್ತಿರುವುದರಿಂದ ಅವರು ತನ್ನ ಸ್ಕೀಮ್ನ ಪೋರ್ಟ್ಫೋಲಿಯೋವನ್ನು ತನಗೆ ಬೇಕಾದಾಗೆ ಬದಲಿಸುತ್ತಾ ಇರುತ್ತಾರೆ ಹಾಗೂ ಅದರಲ್ಲಿ ಯಾವುದು ಸ್ಟಾಕ್ಸನ್ನು ಆ್ಯಡ್ ಮಾಡಬೇಕು ಅಥವಾ ಯಾವುದು ಸ್ಟಾಕ್ಸನ್ನು ರಿಮೂವ್ ಮಾಡಬೇಕು ಅಂತ ಅವರಿಗೆ ಗೊತ್ತಿರುತ್ತದೆ. ಸೊ ಇದರಿಂದ ನಮಗೆ ಹೈಯರ್ ರಿಟರ್ನ್ಸ್ ಪಡೆಯುವ ಚಾನ್ಸಸ್ ಜಾಸ್ತಿ ಆಗುತ್ತದೆ. ವೆರೈಟಿ ಆಫ್ ಆಪ್ಷನ್ಸ್, ಈ ಮ್ಯೂಚುವಲ್ ಫಂಡಲ್ಲಿ ಅವಾಗ ಹೇಳಿದ ಹಾಗೆ ನಿಮಗೆ ಡೆಟ್ ಫಂಡ್ ಇರುತ್ತೆ ಅಥವಾ ಗೋಲ್ಡ್ ಫಂಡ್ ಹಾಗೂ ಸ್ಟಾಕ್ ಆ್ಯಂಡ್ ಈಕ್ವಿಟಿ ಫಂಡ್ಸ್ ಇರುತ್ತೆ. ಸೊ ನಿಮಗೆ ನಿಮ್ಮ ರಿಸ್ಕ್ನ ಪ್ರಕಾರ ನಿಮ್ಗೆ ಎಷ್ಟು ರಿಟರ್ನ್ ಬೇಕು ನೀವು ಈ ಮ್ಯೂಚುವಲ್ ಫಂಡನ್ನು ಚೂಸ್ ಮಾಡಬಹುದು. ಕನ್ವೀನಿಯನ್ಸ್, ಈಗ ಯಾವುದೇ ಬ್ರೋಕರ್, ಡಿಮ್ಯಾಟ್ ಬ್ರೋಕರ್ ಆಗಲಿ ಅಥವಾ ಈ ಫಂಡ್ ಹೌಸ್ಗಳು ತನ್ನದೇ ಆದ ವೆಬ್ಸೈಟ್ ಅಥವಾ ಆ್ಯಪ್ಗಳಿರುತ್ತದೆ. ನೀವು ಅಲ್ಲಿ ಲಾಗಿನ್ ಆಗಿ ಅಕೌಂಟ್ ಕ್ರಿಯೇಟ್ ಮಾಡಿ ನೀವು ಡೈರೆಕ್ಟಾಗಿ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಸೊ ನಿಮಗೆ ಫಿಸಿಕಲಿ ಅವರ ಆಫೀಸಿಗೆ ಹೋಗುವ ಯಾವುದೇ ರೀತಿಯ ಅಗತ್ಯವಿರುವುದಿಲ್ಲ. ಟ್ಯಾಕ್ಸ್ ಬೆನಿಫಿಟ್, ಈವನ್ ಗೌರ್ಮೆಂಟ್ ಸಹ ಮ್ಯೂಚುವಲ್ ಫಂಡಿಗೆ ಕೆಲವು ರಿಬೇಟ್ಗಳನ್ನು ನೀಡಿವೆ. ಹಾಗೂ ನಿಮಗೆ ಇದು ಫಿಕ್ಸ್ಡ್ ಅಸೆಟ್ ಅಥವಾ ಗೋಲ್ಡ್ ರಿಟರ್ನ್, ಗೋಲ್ಡ್ ಟ್ಯಾಕ್ಸ್ಗೆ ಕಂಪೇರ್ ಮಾಡಿದರೆ ನಿಮಗೆ ಮ್ಯೂಚುವಲ್ ಫಂಡ್ ಟ್ಯಾಕ್ಸ್ ತುಂಬ ಕಡಿಮೆ ಇದೆ. Challenges with mutual funds: management fee. So asset management company ಹಾಗೂ ಫಂಡ್ ಮ್ಯಾನೇಜರ್ ಇದನ್ನು ಹ್ಯಾಂಡಲ್ ಮಾಡೋದರಿಂದ ನಾವು ಅವರಿಗೆ ಫೀಸ್ ಕೊಡಬೇಕಾಗ್ತದೆ. ಅವರ ಖರ್ಚು ವೆಚ್ಚಗಳನ್ನು ನಾವು ಭರಿಸಬೇಕು. ಸೊ ಇದನ್ನು ಅವರು ನಮ್ಮದೇ ಸ್ಕೀಮಿಂದ ಡಿಡಕ್ಟ್ ಮಾಡ್ತಾ ಹೋಗ್ತಾರೆ. ಸೊ ಇದರ ನಮ್ಮ ರಿಟರ್ನನ್ನು ಕಡಿಮೆ ಮಾಡ್ತಾ ಹೋಗುತ್ತದೆ. ಮಾರ್ಕೆಟ್ ರಿಸ್ಕ್, ಈಗ ಮ್ಯೂಚುವಲ್ ಫಂಡ್ಗಳು ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಅವರು ಇನ್ವೆಸ್ಟ್ ಮಾಡೋದು ಮಾರ್ಕೆಟಲ್ಲಿ, ಎಕ್ಸೆಪ್ಟ್ ಫ್ಯೂ ಡೆಟ್ ಫಂಡ್ ಅಥವಾ ಗೋಲ್ಡ್ ಫಂಡ್. ಈ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಏನಾಗ್ತದೆ ಹೇಳಿದರೆ, ಈ ಲೋವರ್ ಟ್ರೆಂಡ್ ಮಾರ್ಕೆಟ್ ಯಾವ ಡೌನ್ ಟ್ರೆಂಡಲ್ಲಿ ಇರ್ತದೆ ಅಥವಾ ಬ್ಯಾರಿಶ್ ಮಾರ್ಕೆಟ್ ಇರ್ತದೆ, ಆವಾಗ ಈ ಮ್ಯೂಚುವಲ್ ಫಂಡ್ನ ರಿಟರ್ನ್ ತುಂಬ ಲೋ ಆಗಿರ್ಬೋದು ಅಥವಾ ನೆಗೆಟಿವ್ ಹೋಗ್ಬೋದು. Not ideal for quick returns. ಯಾರು ಟ್ರೇಡಿಂಗ್ ಮೈಂಡ್ಸೆಟ್ಟಿಂದ ಬರ್ತಾರೆ, ನನಗೆ 6 ಮಂತಲ್ಲಿ 10% ಆಗಬೇಕು ಅಥವಾ 1 ಇಯರಲ್ಲಿ 15% ಆಗಬೇಕು, ಇದು ಅಂಥವರಿಗೆಲ್ಲ. ಇದರಲ್ಲಿ ನೀವು ಬರುವಾಗ 3 ಇಯರ್ಸಿಂದ 7 ಇಯರ್ಸ್ವರೆಗೆ ಟೈಮ್ ಫ್ರೇಮ್ ಇರಬೇಕು. ಯಾಕೆಂದರೆ ನೀವು ಏನಾದ್ರು ಮಿಸ್ಟೇಕ್ಸ್ ಮಾಡಿ ರಾಂಗ್ ಟೈಮಲ್ಲಿ ಎಂಟರ್ ಆದರೆ ಅದು ಅಡ್ಜಸ್ಟ್ ಆಗಲಿಕ್ಕೆ ಟೈಮ್ ತಗೊಳ್ತದೆ. ಫಂಡ್ ಮ್ಯಾನೇಜರ್ ಸ್ಕಿಲ್ಸ್, ಸೊ ಆ ಫಂಡ್ ಮ್ಯಾನೇಜರ್ ತುಂಬ ಲೇಸಿ ಆಗಿದ್ದು ಅವರು ಇದರ ಮೇಲೆ ಕಾನ್ಸಂಟ್ರೇಟ್ ಮಾಡದಿದ್ದರೆ ಅಥವಾ ಕೇರ್ ತಗೊಳ್ಳದಿದ್ದರೆ ನಿಮಗೆ ನಿಮ್ಮ ರಿಟರ್ನ್ ಲೋವರ್ ಸೈಡಲ್ಲಿ ಹೋಗಬಹುದು. ನೀವು ಕಮೆಂಟ್ ಮಾಡಿ ತಿಳಿಸಿ ನೆಕ್ಸ್ಟ್ ನಿಮಗೆ ಯಾವ ಟಾಪಿಕ್ ಬೇಕಿದೆ ಅಂತ. Key pointers while buying mutual fund, types of mutual fund and returns, tax benefits on mutual fund ಹಾಗೂ ಸ್ಟಾಕ್ ಮಾರ್ಕೆಟ್ನ ಬಗ್ಗೆ. ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.